ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿದೆ ನೋಡು ನಮ್ಮ ಮನೆ, ಅದುವೇ ನಿಜ ಸತ್ಯ ಮನೆ, ಅದುವೇ ನಿಜ ಸತ್ಯ ಮನೆ. ಪರಂಧಾಮವೋ ನಮ್ಮ ಮನೆ, ಎಲ್ಲಿಯದೆಲ್ಲವೂ ಸುಮ್ಮನೆ. ಪರಂಧಾಮವೋ ನಮ್ಮ ಮನೆ, ಇಲ್ಲಿಯದೆಲ್ಲವೂ ಸುಮ್ಮನೆ. ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿದೆ ನೋಡು ನಮ್ಮ ಮನೆ. ಪರಮಾಪಿತನು ನೆಲೆಸಿದನಲ್ಲಿ, ಪರಮ ಶಾಂತಿಯು ಧಾಮವು ಅಲ್ಲಿ. ಪರಮಾಪಿತನು ನೆಲೆಸಿದನಲ್ಲಿ, ಪರಮ ಶಾಂತಿಯು ಧಾಮವು ಅಲ್ಲಿ. ಸರ್ವರಾತ್ಮರ ಪಿತನಿಹನಲ್ಲಿ, ಸರ್ವ ಗುಣಗಳ ಸಾಗರನಲ್ಲಿ. ಸರ್ವರಾತ್ಮರ ಪಿತನಿಹನಲ್ಲಿ, ಸರ್ವ ಗುಣಗಳ ಸಾಗರನಲ್ಲಿ. ಮೂರು ಲೋಕದ ಪತಿಹನಲ್ಲಿ, ಮೂರು ಲೋಕದ ಪತಿಹನಲ್ಲಿ. ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿದೆ ನೋಡು ನಮ್ಮ ಮನೆ, ಅದುವೇ ನಿಜ ಸತ್ಯ ಮನೆ. ಪರಂಧಾಮವೋ ನಮ್ಮ ಮನೆ, ಇಲ್ಲಿಯದೆಲ್ಲವೂ ಸುಮ್ಮನೆ. ಪರಂಧಾಮವೋ ನಮ್ಮ ಮನೆ, ಇಲ್ಲಿಯದೆಲ್ಲವೂ ಸುಮ್ಮನೆ. ಅಲ್ಲಿದೆ ನೋಡು ನಮ್ಮ ಮನೆ. ಸತ್ಯ ತ್ರೇತಾ ದ್ವಾಪರ ಕಲಿಯುಗದಳು ಜನುಮ ಜನುಮಗಳ ಕಳೆಯುತ್ತ ಬರಲು. ಸತ್ಯ ತ್ರೇತಾ ದ್ವಾಪರ ಕಲಿಯುಗದಳು ಜನುಮ ಜನುಮಗಳ ಕಳೆಯುತ್ತ ಬರಲು. ಮೂರು ಲೋಕದ ಪತಿಹನಲ್ಲಿ, ಮೂರು ಲೋಕದ ಪತಿಹನಲ್ಲಿ, ಸಂಗಮ ಯುಗದೇ ಶಿವ ತಿಳಿಸಿದನು, ಸಂಗಮ ಯುಗದೇ ಶಿವ ತಿಳಿಸಿದನು. ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿದೆ ನೋಡು ನಮ್ಮ ಮನೆ, ಅದುವೇ ನಿಜ ಸತ್ಯ ಮನೆ. ಪರಂಧಾಮವೋ ನಮ್ಮ ಮನೆ, ಇಲ್ಲಿಯದೆಲ್ಲವೂ ಸುಮ್ಮನೆ. ಪರಂಧಾಮವೋ ನಮ್ಮ ಮನೆ, ಇಲ್ಲಿಯದೆಲ್ಲವೂ ಸುಮ್ಮನೆ. ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿದೆ ನೋಡು ನಮ್ಮ ಮನೆ.